ದೇವರಿಗೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹದಿನಾರನೇ ವಾಕ್ಯ, ಹದಿನೇಳನೇ ವಾಕ್ಯ. ಯೇಸು ಸಬ್ಬತ್ ದಿನದಲ್ಲಿ ಇಂಥ ಕೆಲಸವನ್ನು ಮಾಡುತ್ತಾನಲ್ಲ ಎಂದು ಆತನನ್ನು ಹಿಂಸಿಸುವರಾದರು. ಅಂದರೆ ಮೂವತ್ತೆಂಟು ವರ್ಷ ಹುಟ್ಟು ಕುಂಟನನ್ನು ಬೆಥೆಸ್ದ ಕೊಳದಲ್ಲಿದ್ದರೆ ಅವ್ರನ್ನ ಯಾರು ಕರ್ಕೊಂಡೋಗಿ ಆ ನೀರು ಉಕ್ಕುವ ಜಾಗದಲ್ಲಿ ಬಿಟ್ಟು ಸ್ವಸ್ಥತೆ ಉಂಟು ಮಾಡೋದಕ್ಕೆ ಯಾರಿಗೂ ಆಗದೇ ಇದ್ದಾಗ ಯೇಸು ಸ್ವಾಮಿ ಸಬ್ಬತ್ ದಿನದಲ್ಲಿ ಸ್ವಸ್ಥತೆಯನ್ನು ಮಾಡ್ತಾರೆ. ಈ ಸಬ್ಬತ್ ದಿನದಲ್ಲಿ ಆರು ದಿನ ಕೆಲಸ ಮಾಡಬೇಕು, ಏಳನೇ ದಿನದಲ್ಲಿ ಕೆಲಸ ಮಾಡಿದಾಗೆ ನಾವು ಯಾವಾಗಲೂ ದೇವರನ್ನು ಆರಾಧನೆ ಮಾಡಿಕೊಂಡು ಇರಬೇಕಂತೇಳಿ ಹಳೆ ಒಡಂಬಡಿಕೆಯ ನಿಯಮವನ್ನು ಇವರು ಆಚರಿಸ್ತಾರೆ. ಸಬ್ಬತ್ ದಿನದಲ್ಲಿ ಯಾವ ಕೆಲಸ ಮಾಡಬಾರ್ದಲ್ಲ, ಸೈಲೆಂಟಾಗಿರಬೇಕು. ಈಗಲೂ ಇಸ್ರೇಲಿಗೆ ಹೋದರೆ ಎಲ್ಲ ಆಟೋಮೆಟಿಕ್, ಲಿಫ್ಟ್ ಕೂಡ ಕರೆಂಟ್ ಎಷ್ಟು ವೇಸ್ಟ್ ಆದರೂ ಪರವಾಗಿಲ್ಲ, ಸುಮ್ಮನೆ ಹೋಗ್ತಾ ಬರ್ತಾ ಇರುತ್ತೆ. ಆ ಬಟನ್ ಕೂಡ ಪ್ರೆಸ್ ಮಾಡ್ದಂಗೆ. ಊಟ ಎಲ್ಲ ಶನಿವಾರನೇ ಅವ್ರ ಸಬ್ಬತ್ ದಿನ ಅಂದರೆ ಶುಕ್ರವಾರನೇ ಎಲ್ಲ ಮಾಡಿಟ್ಬಿಟ್ಟು ಆ ದಿನದಲ್ಲಿ ಏನು ಊಟ ಮಾಡ್ದಾಗೆ ಅವರು ಆ ದಿನದಲ್ಲಿ ಸೈಲೆಂಟಾಗಿ ಇರ್ತಾರೆ. ಆ ಊಟಗಳು ಮಾಡ್ಕೊಂಡು ಲೈಟ್ ಕೂಡ ಸ್ವಿಚ್ ಹಾಕದಂಗೆ ದೀ ಕ್ಯಾಂಡಲ್ಗಳು ಇಟ್ಕೊಂಡು ಮಾಡ್ತಾರೆ. ಅಷ್ಟು ಪ್ರಾಮುಖ್ಯತೆ ಸಬ್ಬತ್ ದಿನದಲ್ಲಿ ಕೊಡ್ತಾರೆ. ಅಂದರೆ ಆರು ದಿನ ಕೆಲಸ ಮಾಡಿ ಒಂದಿನ ದೇವ್ರನ್ನ ನೆನೆಸ್ರಿ, ಫುಲ್ ಟೈಮ್ ಆಗಿ ಕೊಟ್ಟರು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಡೈಲಿ ದೇವರ ಹತ್ರ ಫೆಲೋಶಿಪ್ ಇಟ್ಕೊಂಡು ಡೈಲಿ ಕೆಲಸ ಮಾಡಬೇಕಾದ್ರೂ ಮತ್ತು ನಾವು ಬೆಳಗ್ಗೆ ಸಂಜೆ ಯಾವಾಗಲೂ ದೇವರ ಮಾತುಗಳು, ದೇವರ ಪ್ರಸನ್ನತೆ, ಅಭಿಷೇಕ, ಪರಿಶುದ್ಧಾತ್ಮ ಕೃಪೆ ಎಲ್ಲವನ್ನು ಇಟ್ಟುಕೊಂಡು ಜೀವಿಸ್ಕೊಂಡು ಒಂದು ದಿನ ನಾವು ಒಂದೆರಡು ಗಂಟೆ ದೇವರ ಹತ್ರ ಒಂದು ಐಕ್ಯವಾಗಿ ದೇವರ ಮಾತುಗಳನ್ನ ಕೇಳಿ ಐಕ್ಯ ಹೊಂದುತ್ತೇವೆ. ಅದು ಬಿಟ್ಟು ಆದ್ರೂ ಮತ್ತೆ ಭಾನುವಾರ ಸರ್ವಿಸ್ ಮುಗಿದಿದ ತಕ್ಷಣ ಮತ್ತೆ ನಾವು ಪೂರ್ತಿಯಾಗಿ ದೇವರ ಐಕ್ಯತೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಸಂಪೂರ್ಣವಾಗಿ ದೇವರ ಐಕ್ಯತೆಯಲ್ಲಿ ಇರಬೇಕು. ಅದು ಹೊಸ ಒಡಂಬಡಿಕೆಯ ಒಂದು ನಿಯಮ. ಆದಾಮನು ದೇವರ ಐಕ್ಯತೆಯನ್ನು ಕಳ್ಕೊಂಡ್ರು ಪಾಪದಿಂದ. ಅದಕ್ಕೆ ಯೇಸು ಸ್ವಾಮಿ ಸಿಲುಬೆಯಲ್ಲಿ ಪ್ರಾಣ ತ್ಯಾಗ ಮಾಡಿ ಮನುಷ್ಯನ ಅವರ ಐಕ್ಯತೆ ಮಾಡಿಸಿದ್ರು. ಈಗ ಫೆಲೋಶಿಪ್ ಮನುಷ್ಯರ ಜೊತೆ ಹೆಂಗೆ ನಾವು ಐಕ್ಯತವಾಗಿರ್ತೀವಿ, ಆಗ ಆ ಪರಿಶುದ್ಧಾತ್ಮನ ಜೊತೆ ಹೃದಯಾಂತರಾಳದಲ್ಲಿ ಐಕ್ಯತೆ, ಅದು ಪರಿಶುದ್ಧಾತ್ಮ ನಮ್ಮ ಜೊತೆಲಿರೋದು ಗೊತ್ತಾಗುತ್ತೆ. ಯಾಕಂತೇಳಿದ್ರೆ ಅವರು ಸಮಾಧಾನ ಕೊಡುವಂಥದ್ದು, ಪ್ರಾರ್ಥನೆ ಮಾಡೋಕ್ಕೆ ಪ್ರೇರೇಪಿಸೋದು, ಬೈಬಲ್ ಓದ್ತಾ ಇದ್ದಾಗ ಮರ್ಮಗಳನ್ನ ಬಯಲ್ಪಡಿಸೋದಂಥದ್ದು, ಪ್ರೇಯರ್ ಮಾಡಿದಾಗ ಬೇರೆಯವರಿಗೆ ಸ್ವಸ್ಥತೆ ಉಂಟಾಗೋದು, ಮತ್ತು ಮಾತಾಡಿದಾಗ ಅವ್ರು ರಕ್ಷಣೆ ಹೊಂದುವಂಥದ್ದು. ದೇವ್ರು ನಮ್ಮ ಜೊತೆಗಿರೋದು ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ. ದೇವ್ರು ನಮ್ಮ ಹತ್ರ ಇದ್ದಾರಾ ಇಲ್ವಾ ಅಂತ. ಕೋಪ ಬರದೇ ಇರೋದು, ಕೋಪ ಬರೋ ಜಾಗದಲ್ಲಿ ಜ್ಞಾನ ಬರೋದು, ಮತ್ತು ಪಾಪದ ಮಾರ್ಗದಲ್ಲಿ ಕುತ್ಕೊಂಡಾಗ ಇಲ್ಲಿ ಕುತ್ಕೊಬೇಡ ಎದ್ದೋಗು ಅನ್ನೋದು, ಅವ್ರು ಮಾತಾಡೋದು, ಅವರ ಕಾರ್ಯಗಳು ಮಾಡೋದು ಎಲ್ಲ ನಮಗೆ ಗೊತ್ತಾಗುತ್ತೆ. ಅದರಿಂದ ದಿನಾಲು ದೇವ್ರನ್ನ ಆರಾಧಿಸುವಂತೆ ಹೊಸ ಒಡಂಬಡಿಕೆಯಲ್ಲಿ ಅವರು ಹೊಸದಾಗಿ ಯೇಸು ಬಂದು ಯೂದ ಸಮುದಾಯದ ಸಮುದಾಯದಿಂದ ನಮಗೆ ಈ ಲೋಕದಲ್ಲಿರೋರಿಗೆ, ರಿಲಿಜಿಯಸ್ ಅಲ್ಲ, ರಿಲಿಜಿಯಸ್ ಕ್ರಿಶ್ಚಿಯನ್ ಅಲ್ಲ, ಫಾಲೋವರ್ ಆಫ್ ಗಾಡ್, ನಾವು ದೇವರನ್ನು వెಂಬಡಿಸುವಂಥವರು. ಅದರಿಂದ ನಮಗೆ ಹೊಸದನ್ನು ಕಲಿಸ್ಕೊಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಒಂದು ದಿನಕ್ಕೆ ಪ್ರಾಮುಖ್ಯತೆ ಕೊಡಬೇಡ್ರಿ, ಎಲ್ಲ ದಿನವೂ ಪ್ರಾಮುಖ್ಯತೆ ಎಲ್ಲ ಸಮಯದಲ್ಲೂ ಮಾಡಿರಿ. ಭಾನುವಾರ ರಜಾ ಸಿಗೋದ್ರಿಂದ ನಾವು ಆ ದಿನದಲ್ಲಿ ನಾವು ಆರಾಧನೆ ಮಾಡ್ತೀವಿ. ಒಂದು ಸಮಯ ಒಂದು ದೇಶದಲ್ಲಿ ಭಾನುವಾರ ಇಲ್ಲ, ಸೋಮವಾರ ಇಟ್ಟಿದ್ದಾರೆ ಅಂದರೆ ಆ ದಿನದಲ್ಲಿ ಆ ದೇಶ ಪೂರ್ತಿ ರಜೆ ಅಂದರೆ ಆ ದಿನದಲ್ಲಿ ಎರಡು ಅವರು ಸಂಡೇ ಸರ್ವಿಸ್ ಮಾಡೋದು, ಆ ರೀತಿ ನಾವು ಮಾಡ್ಕೋಬೇಕು. ಆದರೆ ಪಿತಾ, ಕುಮಾರನ್, ಪರಿಶುದ್ಧಾತ್ಮ ತ್ರಿಯೇಕ ದೇವರನ್ನು ಮಾತ್ರ ನಾವು ಆರಾಧಿಸಬೇಕು. ಓನ್ಲಿ ಜೀಸಸ್ ಅಂತಾರೆ, ಯೆಹೋವ ದೇವರಂತಾರೆ, ಆ ರೀತಿ ಎಲ್ಲ ನಾವು ಹೋಗಬಾರ್ದು. ಈ ರೀತಿಯಾಗಿ ಅವರು ಹೊಸ ಲೋಕ ನಾಲ್ಕು ಸಾವಿರ ವರ್ಷಗಳು ತಪ್ಪನ್ನು ಸರಿ ಮಾಡಿ ಮತ್ತೆ ನಾವು ಎರಡು ಸಾವಿರ ವರ್ಷಗಳಿದ್ದೀವಿ, ನಮ್ಮ ಪಾಪಗಳನ್ನ ತೊಳೆದು ಯಾವ ರೀತಿ ಬಾಳಬೇಕು ನಡಿಬೇಕಂತ ತೋರಿಸ್ಕೊಡೋದಕ್ಕೆ ಅವರು ಇಳಿದು ಬಂದಿದ್ದಾರೆ. ದೇವರು ಹೇಳ್ದಂಗೆ ನಾವು ಮಾರ್ಪಡಬೇಕು ಹೊರತು ನಾವು ದೇವರಿಗೆ ಬೋಧಿಸುವಂಥದ್ದು ಹೇಳುವಂಥದ್ದು ಏನೂ ಇರೋದಿಲ್ಲ. ಆದರೆ ಅವರು ಆ ಕಾಲದಲ್ಲಿ ಯಾಜಕರು ಅವರೆಲ್ಲ ಏನು ಮಾಡ್ತಾರೆ, ಪರಿಸಾಯರರು ಯೇಸು ಸ್ವಾಮಿ ಸಬ್ಬತ್ ದಿನದಲ್ಲಿ ಇವರು ಒಬ್ಬರಿಗೆ ಸ್ವಸ್ಥತೆ ಕೊಟ್ಟರಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಹಿಂಸಿಸೋದಕ್ಕೆ ಪ್ರಯತ್ನ ಪಟ್ಟಾಗ, ತಂದೆ ಇಂದಿನವರೆಗೂ ಕೆಲಸ ಮಾಡುತ್ತಾನೆ, ನಾನು ಕೆಲಸ ಮಾಡುತ್ತಾನೆ ಅಂದನು. ಡೈಲಿ ದೇವರು ಯೆಹೋವ ದೇವರು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ಮಾಡ್ತೀನಿ, ಅದೇ ಡೈಲಿ ಆಗಿ. ಆಗ ಹದಿನೆಂಟರಲ್ಲಿ ನಾನು ಈ ಮಾತನ್ನು ಹೇಳಿದ್ದರಿಂದ ಆತನು ಸಬ್ಬತ್ ದಿನವನ್ನು ಅಲಕ್ಷ್ಯ ಮಾಡುತ್ತಾನೆಂದು, ಸಬ್ಬತ್ ದಿನವನ್ನು ಅಲಕ್ಷ್ಯ ಮಾಡ್ತಾನೆ ಅಂತ ಹೇಳ್ಬಿಟ್ಟು, ಅಂದರೆ ಸಬ್ಬತ್ ದಿನ ಅಲಕ್ಷ್ಯನೆ ಮಾಡುವಂಥದ್ದು, ಅವತ್ತು ಮಾತ್ರ ಪ್ರಾಮುಖ್ಯತೆ ಕೊಡೋದು, ಈ ರೀತಿಯಾದ ಒಂದು ಸಂಪ್ರದಾಯದಿಂದ ದೇವರು ನಮ್ಮನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಒಂದು ಉದಾಹರಣೆಗೆ ನೋಡ ನೋಡ್ಬೇಕಂತ ಹೇಳಿದ್ರೆ, ಮಾರ್ಕ್ ಹದಿನೈದು ನಲವತ್ತೆರಡರಲ್ಲಿ ಯೇಸು ಸ್ವಾಮಿನ ಸಿಲುಬೆಗೆ ಹಾಕಿದ್ದು ದಿನ ಯಾವುದಂತ ನೋಡಿದ್ರೆ, ಆಗಲೇ ಸಂಜೆ ಆಗಿತ್ತು ಮತ್ತು ಆ ದಿನವು ಸೌರನೆಯ ದಿನ. ಅಂದರೆ ಆ ಸೌರನೆಯ ದಿನ ಏನಂತೇಳಿ ಅದರಲ್ಲೇ ಇದೆ. ಅಂದರೆ ಸಬ್ಬತ್ ದಿನದ ಹಿಂದಿನ ದಿನ, ಅಂದರೆ ಶನಿವಾರ ಬಂದ್ಬಿಟ್ಟು ಭಾನುವಾರದಿಂದ ಶನಿವಾರವರೆಗೂ ಒಂದು ಏಳು ದಿನ ಆ ಸಬ್ಬತ್ ದಿನ ಅಂತೇಳೋದು ಅವರು ಹಳೆ ಒಡಂಬಡಿಕೆಯಲ್ಲಿ ಶನಿವಾರನ ಮಾಡ್ತಾ ಇದ್ದಾರೆ. ಅದರ ಹಿಂದೆ ದಿನ ಅಂದರೆ ಶುಕ್ರವಾರ ಬರುತ್ತೆ.
ಸಬ್ಬತ್ ದಿನ ಅಂದರೆ ಬ ಶನಿವಾರ ಬರುತ್ತೆ, ಅದರ ಹಿಂದಿನ ದಿನ ಸೌರನೆಯ ದಿನ ಅಂತ ಸ್ಪಷ್ಟವಾಗಿದೆ. ಇನ್ನೂ ಇದನ್ನು ಸ್ಪಷ್ಟವಾಗಿ ನೋಡಬೇಕಂತ ಮಾರ್ಕ್ ಅದೇ ಹದಿನಾರಲ್ಲಿ ಸಬ್ಬತ್ ದಿನ ಕಳೆದ ಮೇಲೆ, ಅಂದರೆ ಸಬ್ಬತ್ ದಿನ ಅಂದರೆ ಶನಿವಾರ ಕಳೆದ ಮೇಲೆ ಭಾನುವಾರ ಬರುತ್ತೆ. ಮಗ್ದಲಾದ ಮರಿಯಲು, ಯಾಕೋಬನ ತಾಯಿ ಮರಿಯಲು, ಸೊಲೋಮಿ ಆತನ ದೇಹವನ್ನು ಹಚ್ಚುವುದಕ್ಕಾಗಿ ಸುಗಂಧವನ್ನು ಕೊಂಡರು. ಮತ್ತು ವಾರದ ಮೊದಲನೇ ದಿನದ ಬೆಳಗ್ಗೆ ಹೊತ್ತು, ವಾರದ ಮೊದಲನೇ ದಿನ, ಫಸ್ಟ್ ಸಂಡೇ ಬರುತ್ತೆ, ವಾರದ ಮೊದಲನೇ ದಿನ ಅವರಲ್ಲಿ ಹೋದಾಗ ಯೇಸ್ವಾಮಿ ಸತ್ತಿ ಎದ್ದಿರ್ತಾರೆ. ಅದರಿಂದ ಇವಾಗ ಕ್ಯಾಲೆಂಡ್ರ್, ರೋಮನ್ ಕ್ಯಾಲೆಂಡ್ರನ್ನ ಫಾಲೋ ಮಾಡ್ತಿರೋದು. ಹಳೆದನ್ನೆಲ್ಲ ನಿರ್ಮ್ ತೆಗೆದಾಕ್ಬಿಟ್ಟು ಇವಾಗ ಹೊಸದಾಗಿ ಶನಿವಾರ ಬಂದು ಹಳೆ ಒಡಂಬಡಿಕೆಯಲ್ಲಿ ಅವರು ಸಬ್ಬತ್ ದಿನ ಅಂತ ಮಾಡ್ತಾಯಿದ್ರು. ಹೊಸದಾಗಿ ಇವಾಗ ಭಾನುವಾರ ಅಂತ ಮಾಡ್ತೀವಿ. ಇವಾಗ ಓನ್ಲಿ ಜೀಸಸ್ ಅಂತ ಹೇಳ್ತಾರೆ, ಯೆಹೋವ ದೇವ್ರನ್ನ ಆರಾಧನೆ ಮಾಡಿಸು, ಸೆವೆಂತ್ ಡೇ ಅಡ್ವಾಂಟೇಜ್ ಅಂತ ಹೇಳ್ತಾರೆ. ಆ ಡೇನೇ ಸೆವೆಂತ್ ಡೇ ಅಂದ್ರೇ ಅವರು ಬಂದ್ಬಿಟ್ಟು ಭಾನುವಾರದಿಂದ ಶನಿವಾರವರೆಗೂ ಲೆಕ್ಕ ಮಾಡಿ ಅವರು ಶನಿವಾರವನ್ನು ಆರಾಧಿಸ್ತಾ ಇರ್ತಾರೆ, ಭಾನುವಾರ ದಿನವನ್ನು ಆರಾಧಿಸ್ತಾ ಇರ್ತಾರೆ. ಇವಾಗ ನಾವು ಬಂದ್ಬಿಟ್ಟು ಭಾನುವಾರ ರಜಾ ಕೊಡೋದ್ರಿಂದ ಅವತ್ತು ವಾರದ ಮೊದಲನೇ ದಿನವೇ ನಾವು ಭಾನುವಾರ ಆರಾಧನೆ ಮಾಡ್ತೀವಿ. ಏಳನೇ ದಿನ ಶನಿವಾರವಾಗಿ ಮಾರ್ಪಡುತ್ತೆ. ಯೇಸ್ವಾಮಿ ಪುನರುತ್ಥಾನ ಆಗಿದ ತಕ್ಷಣ, ಕ್ಯಾಲೆಂಡರ್ ಬದಲಾಗಿದ್ದ ತಕ್ಷಣ ನಾವು ಭಾನುವಾರ ಆರಾಧನೆ ಮಾಡೋರಾಗಿದ್ದೀವಿ. ಇದು ಏನೇ ಇದ್ದರೂ ಕೂಡ ಇದು ಸಾಂಪ್ರದಾಯ ಪ್ರಕಾರ ಈಗಲೂ ಕೂಡ ಅವರು ಸೆವೆಂತ್ ಡೇ ಯೆಹೋವ ದೇವರು ಶನಿವಾರ ಆರಾಧನೆ ಮಾಡ್ತಾರೆ, ನಾವು ಭಾನುವಾರ ದಿನ ಆರಾಧನೆ ಮಾಡ್ತಾ ಇರ್ತೀವಿ. ಆದರೆ ಒಂದೊಂದು ದೇಶದಲ್ಲಿ ಮಂಗಳವಾರ ಆರಾಧನೆ ಮಾಡಿದ್ರು ಕರೆಕ್ಟೇ. ಆದರೆ ಈಗ ಹೊಸ ಒಡಂಬಡಿಕೆ ಪ್ರಕಾರ ಡೈಲಿ ಚರ್ಚ್ ಓಪನ್ನಲ್ಲಿರಬೇಕು, ಡೈಲಿ ಬೆಳಗಿನ ಜಾವದಲ್ಲಿ ಆರಾಧನೆ, ಬೆಳಗ್ಗೆ ಎದ್ದು ಕಂಪಲ್ಸರಿ ಪ್ರಾರ್ಥನೆ ಮಾಡಿ ವಾಕ್ಯಗಳನ್ನ ಧ್ಯಾನಿಸಿ ಕೆಲಸಕ್ಕೆ ಹೋಗ್ಬೇಕು. ಅಲ್ಲೂ ಕೂಡ ದೇವರನ್ನು ಸ್ತುತಿಸ್ತಾ ಇರಬೇಕು, ಕೆಲಸ ಮಾಡ್ತಾ ಇರಬೇಕಾದ್ರೂ. ಸಂಜೆ ಬಂದು ದೇವರ ಐಕ್ಯತೆಯಲ್ಲಿ ಇರಬೇಕು, ಪ್ರಾರ್ಥನೆ ಮಾಡಿ, ಕುಟುಂಬ ಪ್ರಾರ್ಥನೆ ಮಾಡಿ. ಯಾವಾಗಲೂ ದೇವರ ಪ್ರಸನ್ನತೆ ನಮ್ಮಲ್ಲಿ ಯಾವಾಗಲೂ ಹೆಚ್ಚುತ್ತಾ ಇರಬೇಕು. ಒಂದು ದಿನಕ್ಕೆ ಪ್ರಾಮುಖ್ಯತೆ ಕೊಡೋದಲ್ಲ. ಭಾನುವಾರ ದಿನ ಯಾಕೆ ಸಭೆಗೆ ಕೂಡಿ ಬರಬೇಕಂತೇಳಿ ಅದು ದೇವರ ನಿಯಮ ಮಾಡಿದ್ದಾರೆ. ಆಲಯವನ್ನು ಏರ್ಪಡಿಸಿ ಅಲ್ಲಿ ಸಂಘವಾಗಿ ಸ್ಥಾಪಿಸಿ ಯಾರ ದಿನ ಲೋಕದಲ್ಲಿರೋದ್ರಿಂದ ಅವ್ರನ್ನ ಬಲಪಡಿಸೋದು. ಮತ್ತೆ ಈಗ ಪಾಪಗಳು ಹೆಚ್ಚಾಗ್ತಿರೋದ್ರಿಂದ ಬೆಳಗಿನ ಜಾವದಲ್ಲಿ ಕೂಡ ಯೂಟ್ಯೂಬಲ್ಲಿ ಐದರಿಂದ ಆರು ಗಂಟೆವರೆಗೂ ಡೈಲಿ ಆರಾಧನೆ ಮಾಡೋದನ್ನು ಲೈವ್ ಆಗಿ ಸಭೆ ಸೇವಕರು ಮಾಡ್ತಾ ಇದ್ದಾಗ ಅದರಲ್ಲಿ ಆ ವಿಶ್ವಾಸಿಗಳು ಕೂಡ ಅದರಲ್ಲಿ ಆರಾಧನೆಯಲ್ಲಿ ಕ ಅವ್ರ ಜೊತೆಯಲ್ಲಿ ಅದನ್ನು ಸೇರಿ ಅವರು ಕೂಡ ಸೇರಿ ಆರಾಧನೆ ಮಾಡ್ತಾರೆ. ಒಂದು ಹದಿನೈದು ನಿಮಿಷ ವಾಕ್ಯ ಕೇಳ್ತಾರೆ, ಮತ್ತು ಸಂಜೆ ಸ್ವಲ್ಪ ಜನ ಮಾಡ್ತಾರೆ. ಈ ರೀತಿಯಾಗಿ ಅವ್ರನ್ನ ಆತ್ಮಿಕದಲ್ಲಿ ಯಾವಾಗಲೂ ಯಾವಾಗಲೂ ದೇವರ ಐಕ್ಯತೆಯಲ್ಲೇ ಇರಬೇಕಂತೇಳಿ. ಅಂದರೆ ಈ ದಿನದಲ್ಲಿ ದೇವರು ಮಾತಾಡೋದಕ್ಕೆ ಕೊಟ್ಟಿದ್ದು ಏನಂತ ಹೇಳಿದ್ರೆ, ಹಳೆ ಒಡಂಬಡಿಕೆಯಲ್ಲಿ ಭಾನುವಾರ ಮಾತ್ರ ಆರು ದಿನ ಕೆಲಸ ಮಾಡ್ದಂಗೆ ಆರನೇ ದಿನ ಶನಿವಾರ ಮಾತ್ರ ಆರಾಧನೆ ಮಾಡ್ತಾಯಿದ್ರು. ಹೊಸ ಒಡಂಬಡಿಕೆಯಲ್ಲಿ ಕ್ಯಾಲೆಂಡರ್ ಚೇಂಜ್ ಆಗಿ ಇವಾಗ ಮಾರ್ಕಲ್ಲಿ ಹದಿನೈದು ನಲವತ್ತೆರಡರಲ್ಲಿ ನೋಡಿದಾಗ ಎಸ್ ಬಿನ ಸಿಲುಬೆಗೆ ಹಾಕಿದ್ದು ಶುಕ್ರವಾರ ಸೌರನೆಯ ದಿನ, ಮಾರನೇ ದಿನ ಸಬ್ಬತ್ ದಿನ. ಆದರೆ ಅವರು ವಾರದ ಮೊದಲನೇ ದಿನ ಅಂದರೆ ಸಬ್ಬತ್ ದಿನ ಕಲದ ಮೇಲೆ ಅಂತಿದೆ ಮಾರ್ಕ್ ಹದಿನಾರರಲ್ಲಿ. ಅವರು ಭಾನುವಾರ ಎದ್ದಿರೋದ್ರಿಂದ ನಾವು ಭಾನುವಾರ ಸಂಡೇ ಆರಾಧನೆ ಮಾಡ್ತೀವಿ. ಬೇರೆಯವರು ಯೆಹೋವ ದೇವ್ರನ್ನ ಶನಿವಾರನೇ ಮಾಡ್ತಾರೆ. ಅದಕ್ಕೆ ಸಾಫ್ಟ್ವೇರ್ಗಳ ಶನಿವಾರ ಭಾನುವಾರ ಎರಡು ದಿನವೂ ರಜಾ ಕೊಡ್ತಾರೆ. ಈ ರೀತಿಯಾಗಿ ಆರಾಧನೆ ಮಾಡ್ತಾ ಇರ್ತಾರೆ. ಆದರೆ ಇದಕ್ಕಿಂತ ಹೆಚ್ಚಾಗಿ ಒಂದು ಪಟ್ಟು ಮೇಲಾಗಿ ನಾವು ಡೈಲಿ ದೇವರ ಜೊತೆಯಲ್ಲಿ ದೇವರ ಇದರಲ್ಲಿ ಐಕ್ಯತೆ ಆಗಿರಬೇಕು. ಎರಡು ಕೊರಿಂಥಿಯರ್ ನಾಲ್ಕು ಹದಿನೇಳರಲ್ಲಿ ದೇವರು ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಎರಡು ಕೊರಿಂಥಿಯರ್ ನಾಲ್ಕು ಹದಿನೇಳರಲ್ಲಿ ಸ್ಪಷ್ಟವಾಗಿದೆ, ನಮ್ಮ ಅಂತರ್ಯವು ದಿನೇ ದಿನೇ ಹೊಸದಾಗುತ್ತಾ ಬರುತ್ತದೆ. ಅಂದರೆ ಡೈಲಿ ನಮ್ಮ ಹೃದಯಗಳು ಆಂತರ್ಯಗಳು ಹೊಸದಾಗಿ ಮಾರ್ಪಡೋದಕ್ಕೆ ನಾವು ಡೈಲಿ ದಿನೇ ದಿನೇ ನಮ್ಮ ಆಂತರ್ಯವು ಹೊಸದಾಗ್ತಾ ಇರೋದಕ್ಕೆ, ದೇವರ ಐಕ್ಯತೆಯಲ್ಲಿ ಇನ್ನೂ ದೇವರ ಹತ್ರ ಸೇರೋದಕ್ಕೆ. ಈ ಲೋಕ ಇವಾಗಂತೂ ಒನ್ ಅವರ್ ಕೂಡ ದೇವರ ಹತ್ರ ಯಾರೂ ದೇವರ ಐಕ್ಯತೆಯಲ್ಲಿ ಕಳೆಯೋದಿಲ್ಲ. ಒಂದು ಗಂಟೆ ಕಾಲ ಕೂಡ ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಲೋಕದಲ್ಲೇ ಇರ್ತಾರೆ. ಸುಮ್ಮನೆ ನೆನೆಸ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಭಾನುವಾರ ನಾವು ಹೋಗಿದ್ವಿ ಅಂತ ಹೇಳ್ತಾರೆ. ಅದು ಟೈಮ್ ಸರಿಯಾಗಿ ಫಾಲೋ ಮಾಡೋದೆಲ್ಲ ಹೋಗಿ ಬರ್ತಾರೆ. ಅವ್ರು ರಿಲಿಜಿಯಸ್ ಕ್ರಿಶ್ಚಿಯನ್ಸ್ಗಳು. ಅವರು ರಿಲಿಜಿಯಸ್ ತಂದೆ ತಾಯಿ ಕ್ರಿಶ್ಚಿಯನ್ ಆಗಿರ್ತಾರೆ, ಅದರಿಂದ ಮಕ್ಕಳಾಗಿರ್ತಾರೆ, ಏನೋ ದೇವ್ರು ನಂಬ್ಕೊಂಡು ಬಂದಿರ್ತಾರೆ. ಆದರೆ ಕ್ಲೋಸ್ ರಿಲೇಷನ್ಶಿಪ್ ದೇವ್ರ ಹತ್ರ ಅವ್ರ ಹತ್ರ ಅವರಿಗೆ ಇರೋದಿಲ್ಲ. ಒಂದು ಗಂಡನ ಬಗ್ಗೆ ಸಂಪೂರ್ಣವಾಗಿ ಹೆಂಡತಿಗೆ ಗೊತ್ತು, ಯಾಕಂದರೆ ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆಲಿರ್ತಾರೆ. ಹೊರಗಡೆನವರಿಗೆ ಅವ್ರ ಬಗ್ಗೆ ಗೊತ್ತಿರೋದಿಲ್ಲ. ಅದೇ ರೀತಿ ದೇವರ ಐಕ್ಯತೆ ಇದ್ದಾಗ ನಮಗೆ ದೇವ್ರು ಗೊತ್ತು. ಇದು ಒಳ್ಳೆ ಸ್ಟೇಟ್ಮೆಂಟ್, ಹೇಳೋದಕ್ಕೆ ಅದು ಸಿಂಪಲ್ ಆಗಿದ್ದರೂ ಕೂಡ ಅದು ಭಾಳ ಆಳವಾದ ಅರ್ಥ, ಗೂಢಾರ್ಥ ಇದು. ದೇವರು ನಮಗೆ ಗೊತ್ತಾ, ದೇವ್ರು ನಮ್ಮನ್ನು ನಂಬ್ತಾ ಇದ್ದಾರ, ನಮಗೆ ನಂಬಿ ಕೆಲಸ ಕೊಡ್ತಾ ಇದ್ದಾರ, ಪ್ಲ್ಯಾನ್ ಇಟ್ಟಿದ್ದಾರಂತ. ಅಂದರೆ ಡೈಲಿ ನಾವು ದೇವರ ಹತ್ರ ಇರಬೇಕು. ಒಂದು ಉದಾಹರಣೆಗೆ ಬೆಳಗ್ಗೆ ಮಧ್ಯಾಹ್ನ ನೈಟ್ ಊಟ ಮಾಡದಿದ್ರೆ ಟಯರ್ಡ್ ಆಗ್ತೀವಿ ಅಂತ ಹೇಳ್ತೀವಿ. ನೀರು ಕುಡಿದೇ ಹೋದರೆ ದಾಹದಲ್ಲಿ ಸತ್ತೋಗ್ತಾ ಇದ್ದೀವಿ, ನೀರು ಬೇಕು ಅಂತ ಹೇಳ್ತೀವಿ. ನೀರು ಕುಡಿದೇ ಒಂದಿನ ಅಲ್ಲ ಯಾರೂ ಇರೋದಕ್ಕಾಗಲ್ಲ ಊಟ ಮಾಡಿದ್ರೂ. ಆ ರೀತಿ ದಾಹ ಇರೋಕ್ಕಿಂತ ಹೆಚ್ಚಾಗಿ ದೇವರ ಐಕ್ಯತೆಯಲ್ಲಿ ಇರಬೇಕು. ಇವಾಗ ಊಟ ಮಾಡದೇ ಇದ್ದರೆ ಹೆಂಗೆ ಶರೀರ ಬಲನಿತಾಗುತ್ತೋ ಅದೇ ರೀತಿ ಆತ್ಮಕ್ಕೆ ಆಹಾರ ಕೊಡದೆ ಹೋದರೆ, ಒಂದು ದಿನ ನಾನು ಭಾಳ ಪ್ರ ಪ್ರಯತ್ನ ಪಟ್ಟಿದ್ದೀವಿ.
ಒಂದು ಕಂಟಿನ್ಯೂಸ್ ಆಗಿ ಪ್ರಾರಂಭದಲ್ಲಿ ತೊಂಬತ್ತೇಳರಲ್ಲಿ ತೊಂಬತ್ತೆಂಟರಲ್ಲೆಲ್ಲ ಕರೆಕ್ಟಾಗಿ ಒಂದು ವಾರ ಪ್ರಾರ್ಥನೆ ಮಾಡಿ, ಒಂದು ಹದಿನೈದು ದಿನ ಪ್ರಾರ್ಥನೆ ಬಿಡದೆ ಮಾಡಿ, ಒಂದು ದಿನ ಪ್ರೇಯರ್ ಮಾಡದಿದ್ದರೆ ಮಾರನೇ ದಿನ ಮಾಡೋದಕ್ಕೆ ಎದ್ದು ಪ್ರಾರ್ಥನೆ ಮಾಡೋದಕ್ಕೆ ಅದು ನಿದ್ರೆ ಮತ್ತಿನಲ್ಲಿ ಕರ್ಕೊಂಡೋಗುತ್ತೆ ಶರೀರವನ್ನು. ಶರೀರಕ್ಕೂ ಆತ್ಮಕ್ಕೂ ಹೋರಾಟ ಸ್ಟಾರ್ಟ್ ಆಗುತ್ತೆ. ಆತ್ಮ ಸಿದ್ಧವಾಗಿದ್ದರೂ ಶರೀರ ಅದಕ್ಕೆ ಕೋಪ್ರೇಷನ್ ಕೊಡೋದಿಲ್ಲ. ಆ ಸಮಯದಲ್ಲಿ ಆತ್ಮ ಬಲವುಳ್ಳದಾಗಿ ಶರೀರ ಬಲಹೀನತೆಯಲ್ಲಿ ಮಾಡುತ್ತೆ. ನಾವು ಹಂಗೆ ನಿದ್ದೆ ಮಾಡ್ಕೊಂಡು ಹೋಗ್ಬಿಟ್ರೆ ಅದೇ ಸ್ಪಿರಿಟು ನಮ್ಮನ್ನು ಸಂಪೂರ್ಣವಾಗಿ, ಅದೇ ಇವತ್ತಿನ ದಿನದ ಧ್ಯಾನ ಭಾಗ, ಸಂಪೂರ್ಣವಾಗಿ ಲೋಕದಲ್ಲೇ ಇದ್ದು ಇದ್ದು ಬಿಡ್ತೀವಿ. ಮಾಡಕ್ಕೆ ಮತ್ತೆ ನಾವು ಬರಬೇಕಂದ್ರೆ ಅದು ಸ್ಪಿರಿಟ್ ಬಿಡೋದಿಲ್ಲ. ಪ್ರಾರ್ಥನೆ ಮಾಡೋದಕ್ಕೆ, ವಾಕ್ಯ ಓದೋದಕ್ಕೆ, ದೇವರ ಐಕ್ಯತೆಯಲ್ಲಿ ಇರೋದಕ್ಕೆ ಬಿಡೋದಿಲ್ಲ. ಅದು ಹಂಗೆ ಹೋಗ್ಬಿಡ್ತಾರೆ. ಲೋಕದಲ್ಲಿ ಹೋದವ್ರು ಮತ್ತೆ ಬರೋದು ಕಷ್ಟ. ಮತ್ತೆ ಹೊಡೆತ ತಿಂದು ಮತ್ತೆ ಓಹೋ ಈ ರೀತಿಯೆಲ್ಲ ನಾವು ದೇವ್ರ ಹತ್ರ ಇದ್ದಾಗ ಆ ಕೆಟ್ಟ ಕುಮಾರನ ಹಾಗೆ ದೇವ್ರ ಹತ್ರ ಇದ್ದಾಗ ತಂದೆ ಮನೇಲಿ ಎಷ್ಟು ಆಶೀರ್ವಾದ ಇತ್ತು, ಇವಾಗ ಹಂದಿ ತಿನ್ನೋದು ಕೂಡ ನಮಗೆ ಸಿಗ್ತಿಲ್ಲ ಅಂತ ಹಿಂತಿರುಗಿ ಬಂದ ಹಾಗೆ ನಮ್ಮನ್ನು ಕೂಡ ದೇವರು ಏನು ಮಾಡ್ತಾರೆ ಅಂದರೆ ಹಿಂತಿರುಗಿ ಹೊಡೆತ ತಿಂದು ಬರಬೇಕಾಗುತ್ತೆ. ಬಂದಾಗ ಅವರು ನಮ್ಮನ್ನು ಉಂಗುರದಿಂದ ಒಳ್ಳೆ ಬಟ್ಟೆಗಳಿಂದ ಅಲಂಕರಿಸಿ ಸೇರಿಸ್ಕೊತಾರೆ. ಆದರೆ ಬಂದ್ಬಿಡಬೇಕು, ಅದರಲ್ಲೇ ಮುಳುಗಿರಬಾರ್ದು. ಹಂಗೆ ಹೋಗ್ಬಿಟ್ರೆ ರಿಟರ್ನ್ ಬರೋದು ಭಾಳ ಕಷ್ಟವಾಗುತ್ತೆ. ಅದು ಬಿಡೋದಿಲ್ಲ. ಒಂದು ದಿನ ಪ್ರಾರ್ಥನೆ ಮಾಡೋದಕ್ಕೆ ಮಾಂಸ ಬಿಡೋದಿಲ್ಲ ಅಂದರೆ ಸಂಪೂರ್ಣವಾಗಿ ದೇವರಲ್ಲಿದ್ದು ಹೊರಗಡೆ ಹೋದ ಮೇಲೆ ಮತ್ತೆ ಅದು ಹಿಂತಿರುಗಿ ಬರೋದಕ್ಕೆ ಭಾಳ ಕಷ್ಟ ಆಗುತ್ತೆ. ಭಾಳ ಪ್ರಾರ್ಥ ಪ್ರಾರ್ಥನೆ ಮಾಡಬೇಕು, ಪ್ರಯಾಸ ಮಾಡಬೇಕು, ಅಭಿಷೇಕಕ್ಕಾಗಿ ಭಾಳ ಕಷ್ಟಪಡಬೇಕಾಗತ್ತೆ. ಅದೇ ರೀತಿ ಡೈಲಿ ನಾವು ಶರೀರಕ್ಕೆ ಹೆಂಗೆ ಆಹಾರ ಉಪಯೋಗಿಸ್ತೀವೋ ಅದೇ ರೀತಿ ತಗೊಳ್ತೀವೋ ಶರೀರ ಬಲಕ್ಕಾಗಿ. ಬಲ ಇಲ್ಲದೆ ಹೋದರೆ ಕಷ್ಟ ಅಂತೇಳಿ ಹೆಲ್ತ್ is wealth ಅಂತ ಹೇಳ್ತಾರೆ. ಅದನ್ನೇ ಕಷ್ಟಪಟ್ಟು ದುಡಿಮೆ. ಅದೇ ರೀತಿ ಆತ್ಮ ಧೈರ್ಯ, ವಿಶ್ವಾಸ, ನಂಬಿಕೆಯಲ್ಲಿ ಪರಲೋಕ ರಾಜ್ಯಕ್ಕೆ ನಮ್ಮ ಆತ್ಮ ಹೋಗಿ ಸೇರೋದಕ್ಕೆ ಆತ್ಮಿಕ ಬಲದಲ್ಲಿ ನಾವು ಶಕ್ತಿವಂತರಾಗಿರಬೇಕು. ಅದಕ್ಕೆ ಡೈಲಿ ನಾವು ಆರಾಧನೆ ಮಾಡಬೇಕು. ಒಂದು ದಿನ ಸಬ್ಬತ್ ದಿನದಲ್ಲಿ ಅವರೇನೋ ಅದ್ಭುತ ಮಾಡಿದ್ರೆ ಅಂತೇಳಿ ಅವ್ರನ್ನ ದ್ವೇಷ ಮಾಡುತ್ತಾರೆ. ಬಟ್ ದೇವರು ನನ್ನ ತಂದೆ ಯಾವಾಗಲೂ ಕೆಲಸ ಮಾಡ್ತಿದ್ರು, ನಾನು ಯಾವಾಗಲೂ ಕೆಲಸ ಮಾಡ್ತೀನಿ ಅಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾ ಇರಬೇಕು. ನಿದ್ದೆ ಮಾಡ್ತಿದ್ರೂ ಒಳ್ಳೆ ಕನಸಿನಲ್ಲಿ ಕೂಡ ದೇವರು ಬಂದು ಮಾತಾಡ್ತಾರೆ. ನಮ್ಮ ಕಾನ್ಷಿಯಸ್ ಸೈಲೆಂಟ್ ಆಗಿದ್ದರು ದೇವರು ಬಂದು ನಮಗೆ ಕಾರ್ಯ ಮಾಡ್ತಾರೆ. ಅದರಿಂದ ಒಂದು ದಿನ ಬಂದು ಕೂಡಿ ಎಲ್ಲರ ಹತ್ರ ಫೆಲೋಶಿಪ್ ಮಾಡಿ ವಾಕ್ಯ ಕೇಳೋದು ಮುಖ್ಯನೇ. ಅದು ದೇವರ ಆಜ್ಞೆ, ಸಭೆ ಕೂಡುವಂಥದ್ದು ದೇವರು ಏರ್ಪಡಿಸಿರುವಂಥದ್ದು. ಒಬ್ರು ಹೇಳಿದ್ರು, ಯಾಕೆ ಸಭೆ ಕೂಡಬೇಕು, ಮನೆಯಲ್ಲಿದ್ದರೆ ಮನೆಯಲ್ಲಿ ಇದ್ದು ಬಿಡ್ಬೋದಲ್ಲ ಅಂತ. ಅಂದರೆ ಫ್ಯಾನ್ ಏನಕ್ಕೆ ಬೇಕು?
ಎಲ್ಲ ಕಡೆ ಗಾಳಿ ಇದೆಯಲ್ಲ, ಫ್ಯಾನ್ ಏನಕ್ಕೆ ಬೇಕಂತ ಹೇಳಿದ್ರೆ ಎಲ್ಲ ಕಡೆ ಗಾಳಿ ಇದೆ, ಫ್ಯಾನ್ ಸ್ವಲ್ಪ ಜಾಸ್ತಿ ಪ್ರೆಷರ್ ಕೊಡುತ್ತೆ. ಅಲ್ಲಿ ಸಭೆಗೆ ಹೋದರೆ ಅದಕ್ಕಂತ ಕರೆಯಲ್ಪಟ್ಟ ಸೇವಕರು ನಮ್ಮ ಎಲ್ಲಿ ನಾವು ಏನು ಆಲೋಚನೆ, ಅವ್ರ ಬೈಬಲಲ್ಲಿರೋದು ಯಾವಾಗಲೂ ದೇವರ ಧ್ಯಾನದಲ್ಲಿರೋದು, ಅವ್ರ ಆಲೋಚನೆ ಕೊಟ್ಟು ಅವರು ದೇವರಲ್ಲಿ ನಡೆಸ್ತಾರೆ. ಅದಕ್ಕೆ ಸಭೆ ಬೇಕಾಗಿದೆ. ಅದಕ್ಕಂತ ಹೇಳ್ಬಿಟ್ಟು ಸಭೆ ಕೂಡಿ ಬರಬೇಕು, ಆದರೆ ದೇವರ ಆಜ್ಞೆಗಳನ್ನ ಪರಿಪಾಲಿಸಬೇಕು. ಬಟ್ ಯಾವಾಗಲೂ ದೇವರ ಐಕ್ಯತೆ ಇರಬೇಕು. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಬರೀ ಸಬ್ಬತ್ ದಿನದಲ್ಲಿ ಯಾವ ಕೆಲಸ ಮಾಡಬಾರ್ದು, ಆರು ದಿನ ಕೆಲಸ ಮಾಡಬೇಕು ಅಂತಿದ್ದರು. ಅವತ್ತೊಂದು ದಿನ ಮಾತ್ರ ಯಾವುದೇ ಕೆಲಸ ಮಾಡದೆ ದೇವ್ರನ್ನ ಆರಾಧನೆ ಮಾಡೋದಲ್ಲ. ಆ ದಿನ ಬಿಟ್ಟು, ಶನಿವಾರವನ್ನು ಬಿಟ್ಟು ಮತ್ತೆ ಒಂದು ವೇಳೆ ನಾವು ಭಾನುವಾರ ಎರಡು ಗಂಟೆ ಕಾಲ ದೇವರನ್ನು ಕೆಲಸ ಮಾಡದೆ ಆರಾಧನೆ ಮಾಡ್ತಿದ್ರು, ಮತ್ತೆ ಇರುವ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಇನ್ನೂ ಇರುವ ಎಲ್ಲ ದಿನಗಳಲ್ಲಿ ದೇವರ ಐಕ್ಯತೆಯಲ್ಲಿ ಅಪ್ಪ ನಾವು ಬರೀ ಭಾನುವಾರ ಮಾತ್ರ ಊಟ ಮಾಡಿ ಮಿಕ್ಕಿದ ದಿನ ಊಟ ಮಾಡದೆ ಇರೋದಿಲ್ಲ. ಅದೇ ರೀತಿಯಾಗಿ ಶರೀರ ಬಲಹೀನತೆ ಆಗುತ್ತೆ. ಅದೇ ರೀತಿಯಾಗಿ ಆತ್ಮ ಬಲಕ್ಕೆ ಒಂದು ದಿನ ಒಂದು ಚರ್ಚ್ ಪ್ರೇಯರ್ ಒಂದು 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 ಎರಡು ಗಂಟೆ ಕಾಲ ಸಾಕಾಗುತ್ತೆ. ಯಾವಾಗಲೂ ನಿನ್ನ ಹತ್ರ ಇರೋದಕ್ಕೆ ಕೃಪೆ ಮಾಡಿಕೊಡ್ಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.